ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ಬೆಳೆಗೆ ಬೆಂಬಲ ಬೆಲೆ ಘೋಷಿಸುವಂತೆ ಒತ್ತಾಯಿಸಿ ಮಾವು ಬೆಳೆಗಾರರು, ರೈತರು, ರೈತಪರ ಸಂಘಟನೆಗಳು ಇಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಶ್ರೀನಿವಾಸಪುರ ಪಟ್ಟಣದಲ್ಲಿ ರಸ್ತೆ ತಡೆ ನಡೆಸಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದ ಮಾವು ಬೆಳೆಗಾರರು ಹಾಗೂ ರೈತರು ಮಾವಿಗೆ ಬೆಂಬಲ ಬೆಲೆ ಘೋಷಿಸಲು ಕೋಲಾರ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದು, ಆ ಬಗ್ಗೆ ಕ್ರಮಕ್ಕೆ ಸ್ಪಂದಿಸಲು 3 ದಿನಗಳ ಕಾಲ ಗಡುವು ನೀಡಿದ್ದು, ಇಲ್ಲದೆ ಹೋದಲ್ಲಿ ಶ್ರೀನಿವಾಸಪುರ ತಾಲೂಕು ಬಂದ್ಗೆ ಕರೆ ನೀಡುವುದಾಗಿ ಮಾವು ಬೆಳೆಗಾರರ ಸಂಘ, ರೈತಪರ ಸಂಘಟನೆಗಳ ಮುಖಂಡರು ಹಾಗೂ ರೈತರು ಎಚ್ಚರಿಕೆ ನೀಡಿದ್ದು, ರಾಜ್ಯ ಸರ್ಕಾರ ಮಾವು ಬೆಳೆಗಾರರ ಸಂಕಷ್ಟಕ್ಕೆ ಆಲಿಸಲು ಮಾವು ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಒತ್ತಾಯಿಸಿದ್ದಾರೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ಮಾವಿನ ಹಂಗಾಮ ಶುರುವಾಗಿ 15 ದಿನಗಳು ಕಳೆದಿದೆ. ಮಾವಿನ ಬೆಲೆ ತೀವ್ರವಾಗಿ ಕುಸಿತ ಕಂಡಿದೆ. 3,000 ರೂಪಾಯಿ, 4,000 ರೂಪಾಯಿಗೆ ಬಿಕ್ರಿ ಆಗ್ತಾ ಇದೆ. ಇವತ್ತು ರೈತರು ಮಾವಿನ ತೋಟಗಳಲ್ಲಿ ಮಾವಿನಕಾಯಿ ಕೀಳುವಂತ ಪರಿಸ್ಥಿತಿ ಇಲ್ಲ. ಕಿತ್ತಂತ ಮಾವಿನಕಾಯಿ ಕೂಲಿ ಆಳಿಗೂ ಟ್ರ್ಯಾಕ್ಟರ್ ಬಾಡಿಗೆಗಳಿಗೂ ಸಾಲ್ತಾ ಇಲ್ಲ. ಈ ವರ್ಷದ ಪೂರ್ತಿ ನಾವು ಮಾವನ್ನೇ ನಂಬಿಕೊಂಡು ಜೀವನ ಸಾಗಿಸಬೇಕಾದಂತಹ ಇವತ್ತು ರೈತರು ಬೀದಿಗೆ ಬಂದು ಹೋರಾಟ ಮಾಡುವಂತಾಗಿದೆ. ಇವತ್ತು ಈ ಕೂಡಲೇ ಸರ್ಕಾರ ಮುಂದೆ ಬರಬೇಕು, ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಆಗಬೇಕು. ನಿರಂತರವಾಗಿ ನಾವು ಈ ಮಾವಿನ ಬೆಳೆಯನ್ನು ನಂಬಿಕೊಂಡು ಈ ಭಾಗದ ಜನ ಬರಡು ಭೂಮಿಯಲ್ಲಿ ನೀರಾವರಿ ಯೋಜನೆಗಳು ಇಲ್ಲದೆ ನಾವು ಕೆಂಗೊಟ್ಟೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾವಿನ ಮೇಲೆ ಅವಲಂಬಿತರಾಗಿ ನಾವು ಜೀವನವನ್ನು ಸಾಗಿಸ್ತಾ ಇದ್ವಿ. ಈ ವರ್ಷ ಮಾವಿನ ಫಸಲು ಇಲ್ಲ, ಇದ್ದಂತ ಇರೋ ಬರೋ ಫಸಲಿಗೆ ಬೆಲೆಯೂ ಇಲ್ಲದೆ ಹಾಗೆ ಇವತ್ತು ರೈತರು ತುಂಬಾ ಸಂಕಷ್ಟಕ್ಕೀಡಾಗಿದ್ದಾರೆ. ದಯವಿಟ್ಟು ಈ ಕೂಡಲೇ ಸರ್ಕಾರ ಸ್ಪಂದಿಸಬೇಕು. ಈ ಮಾವಿನಕಾಯಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲೇಬೇಕು. ಅದರ ಜೊತೆಗೆ ರಾಜ್ಯ ಮತ್ತು